ಬಳ್ಳಾರಿ, ವಿಜಯನಗರ ಅವಳಿ ಜಿಲ್ಲೆಗಳ ನಿವೃತ್ತ ಅಂಗನವಾಡಿ ನೌಕರರ ಜಿಲ್ಲಾ ಮಟ್ಟದ ಸಮಾವೇಶವನ್ನು ಕರೆಯಲಾಗಿದೆ.
ಸರ್, ಮೊದಲನೇದಾಗಿ ನಿಮ್ಮ ಹೆಸರು ಸರ್?
ವಿವಿಧ ಬೇಡಿಕೆಗಳು ಕುರಿತು ಮತ್ತು ನಿವೃತ್ತಿ ಹೊಂದಿದ ಕಾರ್ಯಕರ್ತರು ಹಾಗೂ ಸಹಾಯಕಿಯರು ಬಂದು ಯಶಸ್ವಿಗೊಳಿಸಬೇಕೆಂದು A M R ಇಸ್ಮಾಯಿಲ್ ರವರು ಸಂದರ್ಶನ
ಇಸ್ಮಾಯಿಲ್ ಅಂತೇಳಿ.
ಹಾಂ ಸರ್, ಅದೇ ಏನು ಸರ್, ಒಂಬತ್ತನೇ ತಾರೀಕು ಏನು ಏನು ಇಟ್ಕೊಂಡಿದ್ದೀರಿ ನೀವು?
ಮುಖಾಂತರ ತಿಳಿಸಿದ್ದಾರೆ.
ಒಂಬತ್ತನೇ ತಾರೀಕು ಇರೋದೇನು ಅಂದರೆ, ಈಗ ಅಂಗನವಾಡಿ ಸ್- ಕಾರ್ಯಕರ್ತೆ ಮತ್ತು ಸಹಾಯಕಿ ಅಂತಾರೆ, ಎರಡು ಕ್ಯಾಟಗರಿ ಇದೆ.
ಹ್ಞೂ ಹ್ಞೂ ಹ್ಞೂ
ಇವ್ರಿಗೆ ಗ್ರ್ಯಾಚ್ಯುಟಿ ಅನ್ನೋದು ಉಪಧನ ಉಪಧನ ಕಾಯ್ದೆ ಹತ್ತೊಂಬತ್ತು ನೂರ ಎಪ್ಪತ್ತೆರಡರ ಪ್ರಕಾರ ಇವ್ರಿಗೆ ಗ್ರ್ಯಾಚ್ಯುಟಿ ಕೊಡಬೇಕು.
ಹ್ಞೂ
ಇವರು ನಿವೃತ್ತಿ ಆದ ಮೇಲೆ ಇವರು ಎಷ್ಟು ವರ್ಷ ಸರ್ವಿಸ್ ಮಾಡಿದ್ದಾರೆ, ಅದರ ಪ್ರಕಾರವಾಗಿ ಆ ಒಂದು ಕಾನೂನಿನ ಅನ್ವಯವಾಗಿ ಇವರು ಗ್ರ್ಯಾಚ್ಯುಟಿ ಕೊಡಬೇಕು ಅಂತೇಳಿ ಏಪ್ರಿಲ್ ಇಪ್ಪತ್ತೈದು ಎರಡು ಸಾವಿರ ಇಪ್ಪತ್ತೆರಡು ಅಂದರೆ ಹೋದ ವರ್ಷ ಮಾನ್ಯ ಸುಪ್ರೀಂ ಕೋರ್ಟ್ ಆದೇಶ ನೀಡಿದೆ.
ಹ್ಞೂ ಹ್ಞೂ
ಈ ಸುಪ್ರೀಂ ಕೋರ್ಟ್ ಆದೇಶ ಅನ್ನೋದು ಅಂತಿಮ, ಇಡೀ ರಾಜ್ಯಕ್ಕೆ ರಾಷ್ಟ್ರಕ್ಕೆ ಅನ್ವಯಿಸ್ತದೆ.
ಹ್ಞೂ ಹ್ಞೂ
ಆದರೆ ರಾಜ್ಯ ಸರ್ಕಾರ ಏನು ಮಾಡ್ತಾ ಇದೆ, ಹಾಲಪ್ಪಾಚಾರ್ ಹಿಂದೆ ಮಿನಿಸ್ಟರ್ ಇದ್ದಾಗ, ಬಿಜೆಪಿ ಸರ್ಕಾರ ಇದ್ದಾಗ ಆ, ಆ, ಜನವರಿ ತಿಂಗಳಲ್ಲಿ ಗ್ರ್ಯಾಚ್ಯುಟಿ ಕೊಡಲಿಕ್ಕೆ ತೀರ್ಮಾನ ಮಾಡಿದ್ದೀವಿ ಅಂತೇಳಿ ಜೀವೋ ಆಗಿತ್ತು.
ಹ್ಞೂ ಹ್ಮ್.
ಆದರೆ ಅದರಲ್ಲಿ ಒಂದು ಮಾತು ಏನು ಹೇಳಿದ್ರು ಅಂದರೆ, ಹಣಕಾಸು ವರ್ಷ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಅಂತ ಹೇಳಿದರು.
ಹ್ಮ್.
ಅಂದರೆ ಈಗ ನಾವು ಹಿಂದಿನವ್ರದ್ದು ಏನು ಮಾಡಬೇಕು, ಇಪ್ಪತ್ತೆರಡು, ಇಪ್ಪತ್ತೊಂದು, ಹತ್ತೊಂಬತ್ತು, ಇಪ್ಪತ್ತರಲ್ಲಿ ರಿಟೈರ್ ಆದವ್ರದ್ದು ಏನು ಮಾಡಬೇಕು? ಅದಕ್ಕೆ ನಾವು ಏನು ಮಾಡಬೇಕು ಅಂತ ಹೇಳಿದರೆ, ಈ ಉಪಧನ ಪಾವತಿ ಕಾಯ್ದೆ ಹತ್ತೊಂಬತ್ತು ನೂರ ಎಪ್ಪತ್ತೆರಡರ ಅಡಿಯಲ್ಲಿ ಕ್ಲೈಮ್ ಆಗಬೇಕು.
ಹ್ಞೂ
ಸಂಬಂಧಪಟ್ಟ ಕಾರ್ಮಿಕ ಅಧಿಕಾರಿ ಮುಂದೆ, ಪ್ರಾಧಿಕಾರಿಗಳ ಮುಂದೆ ಕ್ಲೈಮ್ ಆಗಬೇಕು.
ಹ್ಮ್. ಹ್ಮ್.
ಆ ಥರ ಕ್ಲೈಮ್ ಹಾಕಿದ್ದೀವಿ. ಈಗ ನೂರಾರು ಕ್ಲೈಮ್ಗಳು ಹಾಕಿದ್ದೀವಿ. ಬಳ್ಳಾರಿಯಲ್ಲಿ, ವಿಜಯನಗರ ಜಿಲ್ಲಾ ಹೊಸಪೇಟೆಯಲ್ಲಿ ಮತ್ತು ಕೊಪ್ಪಳದಲ್ಲಿ ನೂರಾರು ಕ್ಲೈಮ್ಗಳನ್ನು ಫೈಲ್ ಮಾಡಿದ್ದೀವಿ. ಅದರಲ್ಲಿ ಕೆಲವೊಂದು ಆದೇಶ ಆಗಿದೆ ಕೂಡ.
ಹ್ಮ್.
ಆದರೆ ಇಲ್ಲಿ ಏನು ಅಂತ ಹೇಳಿದರೆ, ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ಇವರ ಒಟ್ಟಾರೆಯಾಗಿರ್ತಕ್ಕಂಥ ಇವರ ಗಮನ ಈ ವೆಲ್ಫೇರ್ ಸ್ಕೀಮ್ಗಳು ಅಥವಾ ಗ್ಯಾರಂಟಿ ಸ್ಕೀಮ್ಗಳನ್ನು ಜಾರಿಗೊಳಿಸೋದ್ರ ಕಡೆ ಇರೋದ್ರಿಂದ ಇವರು ಫಂಡ್ ಅಲಾಟ್ಮೆಂಟ್ ಮಾಡ್ತಾ ಇಲ್ಲ.
ಹ್ಞೂ ಹ್ಮ್.
ಈಗ ಡೆಪ್ಟಿ ಡೈರೆಕ್ಟರ್ ಅಂತ ಇರ್ತಾರೆ, ಮೇಲಾಧಿಕಾರಿ.
ಹ್ಮ್.
ಡೆಪ್ಟಿ ಡೈರೆಕ್ಟರ್ ಹತ್ರ ಸಂಬಳ ಕೊಡೋಕ್ಕೆ ಬೇಕಾದ ದುಡ್ಡು, ರೇಷನ್ ತರಕ್ಕೆ ಬೇಕಾದ, ಖರೀದಿ ಮಾಡಕ್ಕೆ ಬೇಕಾದ ದುಡ್ಡು ಅಷ್ಟೇ ಇರ್ತದೆ.
ಹ್ಮ್.
ಡೆಪ್ಟಿ ಡೈರೆಕ್ಟರ್ ಕೈಯಲ್ಲಿ ರೆಡಿಯಾಗಿ ಇವ್ರಿಗೆ ಗ್ರ್ಯಾಚ್ಯುಟಿ ಕೊಡೋಕ್ಕೆ ಆ, ದುಡ್ಡು ಇರೋದಿಲ್ಲ.
ಹ್ಮ್.
ಆದ್ದರಿಂದ ನಾವೇನು ಹೇಳ್ತಾ ಇದ್ದೀವಿ, ನಮ್ಮ ಬೇಡಿಕೆ ಏನು ಅಂದರೆ, ಸರ್ಕಾರದ ಮುಂದೆ ನಾವು ಇಡ್ತಕ್ಕಂಥ ಬೇಡಿಕೆ ಒಂದನೇದಾಗಿ ಇವರಿಗೆ ಉಪಧನ ಪಾವತಿ ಮಾಡಲಿಕ್ಕೆ ಬೇಕಾದ ದುಡ್ಡಿನ ಹಣಕಾಸಿನ ವ್ಯವಸ್ಥೆ ಸರ್ಕಾರ ಮಾಡಬೇಕು ಒಂದು.
ಹ್ಮ್. ಹ್ಮ್. ಹ್ಮ್.
ಎರಡನೇದಾಗಿ, ಈಗ ನಾಳೆ ನಾಡ್ದ ನಿವೃತ್ತಿ ಹೊಂದತಕ್ಕಂಥ ಕಾರ್ಯಕರ್ತೆಯರಿಗೆ ಯಾವುದೇ ರೀತಿ ಬೆನಿಫಿಟ್ ಇಲ್ಲ ಇಲ್ಲಿ.
ಹ್ಮ್.
ಆದ್ದರಿಂದ ನಮ್ಮ ಬೇಡಿಕೆ ಏನು ಅಂದರೆ, ಒಂದು ಮ್ಯೂಚುವಲ್ ಕಾಂಟ್ರಿಬ್ಯೂಷನ್ನಲ್ಲಿ ಇರ್ತಕ್ಕಂಥ ಒಂದು ವೆಲ್ಫೇರ್ ಫಂಡನ್ನು ಕ್ರಿಯೇಟ್ ಮಾಡಬೇಕು. ಆ ವ್ಯವಸ್ಥೆ ಹಟ್ಟಿ ಚಿನ್ನದ ಗಣಿಯಲ್ಲಿ ಇದೆ, ಆ ವ್ಯವಸ್ಥೆ ಎನ್ ಎಮ್ ಡಿ ಸಿಯಲ್ಲಿದೆ ದೋಣಿಮಲೈನಲ್ಲಿ, ಆ ವ್ಯವಸ್ಥೆ ಕೆ ಎಸ್ ಆರ್ ಟಿ ಸಿಯಲ್ಲಿ ಇದೆ, ಆ ವ್ಯವಸ್ಥೆ ಅನೇಕ ಖಾಸಗಿ ಸಂಸ್ಥೆಗಳಲ್ಲಿ ಕೂಡ ಇದೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ನಮ್ಮ ಸಂಬಳದಲ್ಲಿ ಒಂದು ಒಂದು ರೂಪಾಯಿ ಮುರ್ಕೊಳ್ಳೋದು, ಅದೇ ರೀತಿ ಒಂದು ರೂಪಾಯಿ ಸರ್ಕಾರ ಹಾಕಬೇಕು, ಒಂದು ಒಂದು ಎರಡು ರೂಪಾಯಿ ಸೇರಿ ನಾವು ಎಷ್ಟು ವರ್ಷ ಸರ್ವಿಸ್ ಮಾಡಿ.
ಹ್ಞೂ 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 ಹ್ಞೂ.